पीछे इधर से घर में जाके देखना पड़ता है। हाँ, इधर कैमरा ये दोनों दो कैमरे ये लॉक रहता है। नहीं सर, उसका एक साइड
ರವಿ. ಹಾಂ ಸರ್, ಕನ್ನಡ ಬರಲಿ, ಐಜೆಗರ ಕನ್ನಡ ಬರಲೇಬೇಕು. ಐಜೆ ಎಸ್ಪಿನೇ SP ಏನೇನು ಅನ್ನೋ ಬರ್ತದೆ ಎಲ್ಲ ಕೇಳಬೇಕು. ಹಿಂದೆ ಹಿಂದೆ ಸರ್ ಬಿಡಿ ನೀವು ಇನ್ನೊಂದು ಸ್ವಲ್ಪ ಹಿಂದೆ ಸರ್ ಬಿಡಿ, ಕ್ಯಾಮ್ರಾ ಮಾಡಿ ಹಿಂದೆ ಸರ್.
ನಿನ್ನೆ ರಾತ್ರಿ, ಟೆಕ್ನಿಕಲಿ ಇವತ್ತು ಬೆಳಗ್ಗೆ 19ನೇ ತಾರೀಕು ಬೆಳಗ್ಗೆ ಸುಮಾರು 2 ಗಂಟೆಯಿಂದ 2:45 ಒಳಗೆ ಗದಗ ಟೌನ್ ವ್ಯಾಪ್ತಿನಲ್ಲಿ ಒಂದು ಘಟನೆ ನಡೆದಿದೆ. ಅದರಲ್ಲಿ 4 ಜನ ಒಂದೇ ಮನೆಯಲ್ಲಿ ಅವ್ರ ಸಾವು ಆಗಿ ಪ್ರಕಾಶ್ ಸನ್ ಆಫ್ ರಾಮಚಂದ್ರ ಶಾ ಬಾಕ್ಳೆ ಇವರ ಕಂಪ್ಲೇಂಟ್ ಮೇಲೆ ನಾವೊಂದು 396 ಕೇಸ್ ತಗೊಂಡಿದ್ದೇವೆ. 4 ಜನ ಯಾರು ಈ ಕೇಸ್ನಲ್ಲಿ ಅವರ ಪ್ರಾಣ ಕಳ್ಕೊಂಡಿದ್ದಾರೆ, ಅವರ ಹೆಸರು Karthik son of Prakash Bakle, age 27 years. ಇನ್ನೊಬ್ಬರು ಪರಶುರಾಮ್ ಸನ್ ಆಫ್ ಜಗನ್ನಾಥ್ ಶಾ ಹಾದಿಮನಿ, ವಯಸ್ಸು 58 ವರ್ಷ. ಇವರು ಕೊಪ್ಪಳದಿಂದ, ಪ್ರಕಾಶ್ ಬಾಕ್ಳೆ ಅವ್ರದ್ದು ಸಂಬಂಧಿಕರು. ಮತ್ತು ಪರಶುರಾಮ್ ಅವರ ಮಿಸೆಸ್ ಲಕ್ಷ್ಮೀಬಾಯಿ ಅಂತ, ಅವ್ರ ವಯಸ್ಸು 50 ವರ್ಷ, ಅವರು ಕೊಪ್ಪಳದಿಂದ. ಮತ್ತು ಈ ದಂಪತಿಯವರು ಪುತ್ರಿ ಆಕಾಂಕ್ಷ, ಡಾಟರ್ ಆಫ್ ಪರಶುರಾಮ್, 17 ವರ್ಷ. ಸೊ ಈ ಸಂದರ್ಭದಲ್ಲಿ ಗದಗ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ನಮ್ಮ ಇನ್ವೆಸ್ಟಿಗೇಷನ್ ಈಗ ಶುರುವಾಗಿದೆ. ಒಂದು ಸೀರಿಯಸ್ ಘಟನೆ ಇದು. ಈ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ಸ್ಪೆಸಿಫಿಕ್ ಟೀಮ್ ಕೂಡ ಫಾರ್ಮ್ ಮಾಡಿದ್ದೇವೆ. ಬೇರೆ ಬೇರೆ ಕ್ಲೂಸ್ ಮೇಲೆ ಕೂಡ ನಾವು ಈಗ ವರ್ಕ್ ಮಾಡ್ತಿದ್ದೇವೆ. ಲೇಟ್ ನೈಟ್, ಬೆಳಗ್ಗೆ ಟೈಮಿಂದಲೇ ಇನ್ಫಾರ್ಮೇಷನ್ ಬಂದ ಕೂಡಲೇ SP ಗದಗರವರು ಮತ್ತು ಅವರ ಟೀಮ್ ಇದರ ಮೇಲೆ ಫೋಕಸ್ಡ್, ಬೇರೆ ಬೇರೆ ಡೈರೆಕ್ಷನ್ ಇದೆ, ಆ ಡೈರೆಕ್ಷನಲ್ಲಿ ಇನ್ವೆಸ್ಟಿಗೇಷನ್ ಮೂವ್ ಮಾಡಿದ್ದಾರೆ. ಭಾಳಷ್ಟು ವಿಷಯ ತಮಗೆ ಗೊತ್ತಿದೆ, ಹಾಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಆಗಲ್ಲ. ಆದರೂ ಪಬ್ಲಿಕ್ ಕಡೆಯಿಂದ ಕೂಡ ಏನಾದರೂ ಯಾರ ಹತ್ರ ಏನಾದರೂ ಮಾಹಿತಿ ಇದ್ದರೆ we welcome them to share the information with police. ಜೊತೆಗೆ ಈ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿ ನಾವು ಒಂದು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದೀವಿ.
ಸರಿ, ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ರ ಏನು ಸರ್?
ಧನ್ಯವಾದ.
ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ರ ಅವರು?
ನೋಡಿ, ಸೀನ್ ಆಫ್ ಕ್ರೈಮಿಂದ ನೋಡಿ ಭಾಳಷ್ಟು ವಿಷಯ ಗೊತ್ತಾಗ್ತಾ ಇದೆ. ಅದಕ್ಕೆ ನಾನು ಹೇಳಿದ್ದೀವಿ, ಈಗ ಎಲ್ಲ ವಿಷಯ ಈ ಸ್ಟೇಜ್ನಲ್ಲಿ ಮಾತಾಡೋದೇ ಚಲೋ ಆಗಲ್ಲ. ಸೊ ಸದ್ಯಕ್ಕೆ ನಮ್ಮ ಪರ್ಪಸ್ ಈಗ ಎಷ್ಟು ಬೇಗ ಹಿಡಿಬೇಕಾದ್ರೆ ಅಷ್ಟು ಬೇಗ ಹಿಡಿಬೇಕು. ಸೊ ಅದು ನಮ್ಮ ಮೇನ್ ಫೋಕಸ್. ಸೊ ಎಷ್ಟು ನಮಗೆ ಮಾತಾಡಲಿಕ್ಕಿದೆ ಅಷ್ಟು ವಿಷಯ ತಮ್ಮ ಜೊತೆ ಶೇರ್ ಮಾಡ್ತೀವಿ ಈಗ. ಬಟ್ ಮತ್ತೆ ರಿಪೀಟ್ ಮಾಡ್ತಿದ್ದೀವಿ, ತಮಗೂ ಏನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ.
ಸರ್, ತಾವು
ಎಲ್ಲ ಮಾಹಿತಿ ನಮಗೆ ಅನುಕೂಲ ಆಗುತ್ತೆ, ಯೂಸ್ಫುಲ್ ಆಗುತ್ತೆ.
ಅಲ್ಲ ಸರ್, ಅವ್ರ ಮನೆಗೆ ಎಂಟ್ರಿ ಹೆಂಗೆ ಮಾಡಿದ್ರು ಸರ್?
ಸರ್,
ಯಾವ ರೀತಿ ಅಂದ್ರೆ ಹಿಂದ್ಗಡೆಯಿಂದ ಬಂದಿದ್ರು, ಹೇಗಾಗಿದೆ ಸರ್ ಅದು?
ಬಹಳಷ್ಟು ಸಾಧ್ಯತೆ ಇದೆ. ಅದು ನಾವು ನೋಡಿದ್ದೇವೆ ಅಲ್ಲಿ ವಿಸಿಟ್ ಮಾಡುವಾಗ ಬೇರೆ ಬೇರೆ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲ ಡೈರೆಕ್ಷನ್ ಮೇಲೆ ವರ್ಕ್ ಮಾಡ್ತೇವೆ ನಾವು.
ಅಲ್ಲ, ಈಗ ತಾವು ಪ್ರೈಮರಿ ತನಿಖೆ ಪ್ರಕಾರ ಪ್ರೈಮರಿ ಏನು ನಿಮಗೆ ಕಂಡು ಬಂದಿದೆ ಹೀಗಿರ್ಬೋದು?
ಏನು
ನೋಡಿ, ಮನೆ ಅವರು ಎಂಟರ್ ಆಗಿದ್ದಾರೆ, ಸುಲಭವಾಗಿಯೇ ಎಂಟರ್ ಆಗಿದ್ದಾರೆ. ಸೊ ಅದು ನೋಡಬೇಕು ಹೆಂಗೆ ಅವ್ರಿಗೆ ಅಷ್ಟು ಈಜಿ ಎಂಟ್ರಿ ಆಯಿತು. ಸೊ ಮೇಲಿಂದ ಕೂಡ ಬರಬಹುದು, ಬೇರೆ ಕೂಡ ಅವಕಾಶ ಅವ್ರಿಗೆ ಎಂಟರ್ ಆಗಲಿಕ್ಕೆ ಇದೆ.
ಪರಿಚಯ
ಬಟ್ ಎಕ್ಸಾಕ್ಟ್ಲಿ ಎಲ್ಲಿಂದ ಬಂದಿದ್ದಾರೆ, ಎಲ್ಲಿಂದ ಹೋಗಿದ್ದಾರೆ, it's a matter of investigation. Scientifically ಅದು ಸಲ ನಾವು ಪ್ರೂವ್ ಮಾಡಬೇಕಾಗ್ತದೆ. ಸೊ ನಾವು ಅದರ ಮೇಲೆ ಈಗ ವರ್ಕ್ ಮಾಡ್ತೇವೆ,
ಸರ್, ಈಗ CCTV footage ಇತ್ತು, ಅದರಲ್ಲಿ ಏನಾದರೂ ಗೊತ್ತಾಗಿದೆ ಎಲ್ಲಿಂದ ಬಂದರು, ಏನು ಅಂತಂದ್ರೆ?
ವರ್ಕ್ ಮಾಡ್ತಿದ್ದೀವಿ. ಇಡೀ ಗದಗ ಟೌನಲ್ಲಿ ಎಲ್ಲ CCTV ಏನಿದೆ, ಬೇರೆ ಬೇರೆ ಎಂಟ್ರಿ ಎಕ್ಸಿಟ್ ರೂಟ್ಸ್ನಲ್ಲಿ ಏನಿದೆ, ಮತ್ತು ಆ ಮನೆಯಲ್ಲಿ ಕೂಡ ಫ್ರಂಟಲ್ಲಿ
ಮನೇಲಿ CC ಕ್ಯಾಮ್ರಾದಲ್ಲಿ ಏನಾದ್ರು ಅಲ್ಲಿ ಅದರಲ್ಲಿ ಏನಾದರೂ ಕಂಡು ಬಂದ್ರೆ ಎಷ್ಟು ಜನ ಬಂದ್ರು, ಏನು ಅಂತ?
ಇದೆ. ಸದ್ಯಕ್ಕೆ ಈಗ ಚೆಕ್ ಮಾಡ್ತೀವಿ. ಈಗ ಆ CCTV ಬಗ್ಗೆ ಕೂಡ ಈಗ ವರ್ಕಿಂಗ್ ಶುರುವಾಗಿದೆ.
ಅಲ್ಲ ಸರ್, ಈಗ ಅಂದರೆ ದರೋಡೆ ಮಾಡೋ ಉದ್ದೇಶದಿಂದ ಬಂದರು ಅಥವಾ ಏನಾದರೂ ಸುಪಾರಿ?
ಸೊ
ಏನು?
ದರೋಡೆ.